ಭಾರತದಲ್ಲಿ ಅನಾದಿ ಕಾಲದಿಂದಲೂ ಮನುಷ್ಯನ ಒಂದು ಜೀವನವನ್ನು ಧರ್ಮದ ಆಧಾರದ ಮೇಲೆ ಯಾವುದೇ ಒಂದು ತತ್ವ ಆದರ್ಶಗಳಿರಬಹುದು, ಅದು ಧಾರ್ಮಿಕವಾಗಿ ತನ್ನ ಜೀವನವನ್ನು ರೂಢಿಸ್ಕೊಳ್ಬೇಕು, ಪಾಲಿಸ್ಕೊಳ್ಬೇಕು ಅನ್ನುವಂಥದ್ದನ್ನು ನಮ್ಮ ಋಷಿ ಮುನಿಗಳು ಹೇಳ್ತಾ ಬಂದಿದ್ದಾರೆ. ಬುದ್ಧನಿರ್ಬೋದು, ಮಹಾವೀರನಿರ್ಬೋದು, ಬಸವನಿರ್ಬೋದು, ಈ ಭಾರತದಲ್ಲಿ ಹುಟ್ಟಿರುವಂಥ ಸಾಧು ಸಂತರು ಎಲ್ಲರೂ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಜೀವನದ ಒಂದು ಪರಿಧಿಯನ್ನು ಹಾಕಿಕೊಂಡು ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅನ್ನುವಂಥದ್ದನ್ನು ನಿರ್ಣಯಿಸಿಕೊಳ್ಳುವಂಥ ಜ್ಞಾನ ಧರ್ಮದಿಂದ ಕೊಡಲಿಕ್ಕೆ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸಂಸಾರ ದುಃಖತ ಸತ್ವಾನ್ ಯೋಧರತ್ಯುತ್ತಮೇ ಸುಖೆ ಅಂತ ಹೇಳಿದ್ದಾರೆ. ಸಂಸಾರದಲ್ಲಿ ಯಾವುದು ದುಃಖವನ್ನು ಕೊಡುತ್ತೆ ಅದನ್ನು ಬಿಟ್ಟು ಅದರಿಂದ ನಿವೃತ್ತಿ ಹೊಂದುವಂಥದ್ದನ್ನು ಯಾವುದು ಹೇಳ್ಕೊಡುತ್ತೆ ಅದನ್ನೇ ಧರ್ಮ ಅಂತ ಹೇಳಿ, ಧರ್ಮ ಸರ್ವ ಸುಖಾಕರು ಅಂತ ಹೇಳಿದ್ದಾರೆ. ಈ ಜೀವನದಲ್ಲಿ ನಾವು ಆತ್ಮೋನ್ನತಿಯಿಂದ ಹಿಡಿದು ಸಾಮಾನ್ಯ ಗೃಹಸ್ಥನಿಂದ ಎಲ್ಲ ರೀತಿಯ ಸುಖವನ್ನು ಅನುಭವಿಸಬಹುದು ಅಂತ ಹೇಳಿದ್ರೆ ಸಜ್ಜನಿಕೆಯಿಂದ, ಸಜ್ಜನತದಿಂದ, ಒಂದು ಒಳ್ಳೆಯ ಭಾವನೆಗಳಿಂದ ನಮ್ಮ ಜೀವನವನ್ನು ರೂಢಿಸಿಕೊಂಡಾಗ ಅದನ್ನೇ ನಾವು ಧಾರ್ಮಿಕವಾಗಿ ಹೇಳಿದ್ರೆ ಅದನ್ನು ಧರ್ಮ ಅಂತ ಹೇಳ್ತಾರೆ. ಆ ಧಾರ್ಮಿಕವಾದಂಥ ಜೀವನದಿಂದ ಎಲ್ಲ ರೀತಿಯ ಸುಖವನ್ನು ಅನುಭವಿಸಬಹುದು ಅಂತ ಹೇಳ್ತಾರೆ. ನಮ್ಮ ಜೈನ ಧರ್ಮದಲ್ಲಿ ಮಹಾವೀರ ತೀರ್ಥಂಕರು 24ನೇ ತೀರ್ಥಂಕರು. ಅವರು ಅನೇಕ ವಿಚಾರಗಳನ್ನು ಮಾನವ ಸಮಾಜಕ್ಕೆ ಉಪಯೋಗ ಆಗುವ ರೀತಿಯಲ್ಲಿ ಹೇಳಿದ್ದಾರೆ. ಮನುಷ್ಯ ಯಾವ ಕಾರಣದಿಂದ ದುಃಖನಾಗಿದ್ದಾನೆ ಅಂತ ಹೇಳಿದ್ರೆ ಆತನ ಇಚ್ಛೆಯ ಕಾರಣದಿಂದ ದುಃಖವನ್ನು ಅನುಭವಿಸ್ತಾನೆ. ಪ್ರತಿಯೊಂದು ಹಂತದಲ್ಲಿ ಅನೇಕ ವಿಚಾರಗಳಲ್ಲಿ ಬೇಕು ಬೇಕು ಅನ್ನುವಂಥ ಯಾವ ಪರಿಗ್ರಹ ಬುದ್ಧಿ ಇಟ್ಕೊಂಡಿರ್ತಾನೆ, ಎಲ್ಲವೂ ಬೇಕು, ಅಧಿಕಾರವೂ ಬೇಕು, ಸಂಪತ್ತೂ ಬೇಕು, ಮತ್ತು ಆ ಧರ್ಮದ ಬರುವಂಥ ಸುಖವೂ ಬೇಕು. ಎಲ್ಲ ರೀತಿಯ ಅಪೇಕ್ಷೆಗಳನ್ನು ಇಟ್ಕೊಂಡು ಯಾವ ಮನುಷ್ಯ ಬದುಕ್ತಾ ಇರ್ತಾನೆ, ಬೇಕು ಬೇಕು ಅನ್ನುವಂಥ ಪ್ರವೃತ್ತಿಯಿಂದ ಇರ್ತಾನೋ ಆ ಪರಿಗ್ರಹ ಬುದ್ಧಿಯಿಂದ ಆತನಲ್ಲಿ ಸರಿಯಾದಂಥ ನಿರ್ದಿಷ್ಟವಾದಂಥ ನಿರ್ಣಯವನ್ನು ತೆಗೆದುಕೊಳ್ಳದೆ ಯಾವಾಗಲೂ ಉದ್ವೇಗದಿಂದ ಇದ್ದು ಅವನ ಜೀವನವನ್ನು ದುಃಖಮಯವನ್ನು ಮಾಡ್ಕೊಳ್ತಾನೆ. ಆ ನಿಟ್ಟಿನಲ್ಲಿ ಅವನಿಗೆ ಯಾವುದೇ ರೀತಿಯಾದಂಥ ನಿರ್ದಿಷ್ಟವಾದಂಥ ಸುಖವನ್ನು ಅನುಭವಿಸಲಿಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇಚ್ಛಾ ನಿರೋಧ ತಪ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ತಪಸ್ಸು ಅಂತ ಹೇಳಿದ್ರೆ ಕಲ್ಲು ಇಟ್ಕೊಂಡು ಅಥವಾ ಬೆಂಕಿ ಮೇಲೆ ಕೂತ್ಕೊಂಡು ಬೇರೆ ಬೇರೆ ರೀತಿಯ ಮಾಡುವ ತಪಸ್ಸುಗಳ ಬಗ್ಗೆ ನಾವೆಲ್ಲ ಕೇಳಿದ್ವಿ. ಆದರೆ ನಿಜವಾದ ತಪಸ್ಸು ಯಾವುದು ಅಂತ ಹೇಳಿದ್ರೆ ಇಚ್ಛೆಗಳನ್ನು ನಿರೋಧ ಮಾಡುವಂಥದ್ದು, ಇಚ್ಛೆಗಳನ್ನು ನಿಲ್ಲಿಸ್ಕೊಳ್ಳುವಂಥದ್ದು, ತಡೆಯುವಂಥದ್ದು, ನಿಗ್ರಹ ಮಾಡುವಂಥದ್ದು ನಿಜವಾದ ತಪಸ್ಸು ಅಂತ ಹೇಳಿ ಮಹಾವೀರ ಸ್ವಾಮಿಗಳು ಹೇಳಿದ್ದಾರೆ. ಅದಕ್ಕೆ ಅವರು ಯಾವಾಗಲೂ ಇಂಥ ಇಚ್ಛೆಯನ್ನು ತಡೆದು ಅಪರಿಗ್ರಹ ಭಾವನೆಯಲ್ಲಿ ಬದುಕಬೇಕು ಅಂತ ಹೇಳಿದ್ರೆ, ಮನುಷ್ಯನಿಗೆ ಬದುಕಲಿಕ್ಕೆ, ವಾಸ ಮಾಡಲಿಕ್ಕೆ ಮನೆ ಬೇಕು, ಗಳಿಸಿದ ಸಂಪಾದನೆ ಇದ್ದರೆ ಅದರಿಂದ ತನ್ನ ಜೀವಿತದ ಅಪೇಕ್ಷೆಗಳನ್ನು ಪೂರ್ತಿ ಮಾಡಿಕೊಳ್ಳಿಕ್ಕೆ ಸಂಪತ್ತಿನ ಅಗತ್ಯತೆ ಬೇಕಾಗತ್ತೆ. ಆ ರೀತಿ ಒಡವೆ, ವಸ್ತ್ರ ಇತ್ಯಾದಿಗಳೆಲ್ಲವೂ ಬೇಕಾಗತ್ತೆ. ಆ ಯಾವುದನ್ನೂ ಸಹ ಮನುಷ್ಯನ ಸಂಪತ್ತಿನ ಮೂಲಕವಾಗಿ ಗಳಿಸ್ಕೊಳ್ಬೋದು, ಪ್ರಾಪ್ತಿ ಮಾಡ್ಕೊಳ್ಬೋದು. ಅದರರ್ಥ ಯಾವ ಜೀವನದಲ್ಲಿ ಅವನಿಗೆ ಎಷ್ಟು ಬೇಕು ಅಷ್ಟನ್ನ ತನ್ನ ದುಡಿಮೆಯಿಂದ ಪುರುಷಾರ್ಥದಿಂದ ಗಳಿಸ್ಕೊಳ್ಬೇಕು. ಅದಲ್ಲದೆ ತನ್ನ ಗಳಿಸಿದ ಸಂಪತ್ತೇನಿದೆ ಅದನ್ನು ಸದ್ವಿನಿಯೋಗಕ್ಕೂ ಬಳಸಬೇಕು. ತನ್ನಂತೆ ಬೇರೆ ಯಾರು ಸಂಕಟದಲ್ಲಿದ್ದಾರೆ, ಪ್ರಯತ್ನ ಪಟ್ಟು ಪುರುಷಾರ್ಥ ಪಟ್ಟರೂ ಸಹ ಯಾರಿಗೆ ಅವರಿಗೆ ಒಂದು ಒಳ್ಳೆಯ ಸ್ಥಿತಿನ ಹೊಂದಲಿಕ್ಕೆ ಸಾಧ್ಯವಿಲ್ಲೋ ಅಂಥವ್ರಿಗೂ ಸಹ ತನ್ನ ಪುಣ್ಯ ಪ್ರಭಾವದಿಂದ ಪುರುಷಾರ್ಥದಿಂದ ಗಳಿಸಿದ ಸಂಪತ್ತಿನಲ್ಲಿ ಕಿಂಚಿತ್ತಾದರೂ ಅವರಿಗೆ ಸಹಕಾರವನ್ನು ಕೊಡೋದ್ರಿಂದ ಅವರೂ ಸಹ ಸುಖವನ್ನ ಅನುಭವಿಸ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಅಂಥ ಭಾವನೆಯನ್ನ ಇಟ್ಕೊಳ್ಳುವಂಥದ್ದೇ ಅಪರಿಗ್ರಹ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬನಿಗೂ ಈ ದುಃಖದಿಂದ ನಿವೃತ್ತಿ ಆಗಬೇಕು ಅಂತ ಹೇಳಿದ್ರೆ ಸುಖದ ಅಪೇಕ್ಷೆಯನ್ನ ಇಟ್ಕೊಂಡು ಬದುಕ್ತಿರುವಾಗ ಅವನಿಗೆ ಅಪರಿಗ್ರಹ ಬುದ್ಧಿ ಇಟ್ಕೊಂಡ್ರೆ ಬರುವುದು ಬಂದದ್ದು ಅದರಲ್ಲಿ ಸಂತೃಪ್ತ ಭಾವನೆಯಿಂದ ಬದುಕಬೇಕು. ಮತ್ತೆ ನಮ್ಮ ಜೀವನವನ್ನ ಅನೇಕಾಂತ ದೃಷ್ಟಿಯಿಂದ ನಾವು ಜೀವನವನ್ನ ನೋಡುವಂಥದ್ದು ಕೇವಲ ನಮಗೆ ಕಣ್ಣು ಎದುರುಗಡೆ ಕಾಣ್ತಿರುವಂಥ ಯಾವ ಒಂದು ಘಟನೆ ಇದೆ ಅದೇ ಸತ್ಯವಾಗಿರುವುದಿಲ್ಲ. ಅದನ್ನ ಬೇರೆ ಬೇರೆ ದೃಷ್ಟಿಯಿಂದ ನೋಡಿದಾಗ ಅದನ್ನ ಅನೇಕಾಂತ ದೃಷ್ಟಿ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಅನೇಕಾಂತ ಮತ್ತು ಅಪರಿಗ್ರಹ ಅನ್ನುವಂಥದ್ದು ಭಗವಾನ್ ಮಹಾವೀರ ಸ್ವಾಮಿಗಳು ಈ ಸಮಾಜಕ್ಕೆ ಕೊಟ್ಟಂತ ಒಂದು ದೊಡ್ಡ ಕೊಡುಗೆ. ಅವರು ಈ ಎರಡು ಕೊಡುಗೆಗಳ ಮೂಲಕವಾಗಿ ತಮ್ಮ ಸ್ಥಾನವನ್ನ, ಶ್ರೇಷ್ಠತೆಯನ್ನ ಹೊಂದಿದ್ರು. ಅನೇಕ ರಾಜ ಮಹಾರಾಜರು ಎಲ್ಲರೂ ಸಹ ಅವರ ಈ ಉಪದೇಶದಿಂದ ಪ್ರಭಾವಿತರಾಗಿದ್ರು. ಚಕ್ರವರ್ತಿಗಳು ಪ್ರಭಾವಿತರಾಗಿದ್ರು, ದೊಡ್ಡ ದೊಡ್ಡ ಶ್ರೀಮಂತರುಗಳು ಪ್ರಭಾವಿತರಾಗಿದ್ರು, ದೊಡ್ಡ ದೊಡ್ಡ ವಿದ್ವಾಂಸರು ಅವರ ಈ ಒಂದು ಉಪದೇಶದಿಂದ ಅನೇಕಾಂತ ಮತ್ತು ಅಪರಿಗ್ರಹದಿಂದ ನಮ್ಮ ಜೀವನದ ಒಂದು ಯಶಸ್ಸನ್ನು ಗಳಿಸ್ಬೋದು ಅನ್ನುವಂಥದ್ದನ್ನ ಅವರು ಹೇಳ್ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಜೀವನದಲ್ಲಿ ಯಾವಾಗಲೂ ಅಪರಿಗ್ರಹ ಬುದ್ಧಿ ಮತ್ತು ನಮ್ಮ ವಿಚಾರದಲ್ಲಿ ಅನೇಕಾಂತ ದೃಷ್ಟಿಯನ್ನು ಇಟ್ಕೊಂಡಾಗ ಯಾವಾಗಲೂ ನಾವು ಒಳ್ಳೆಯದನ್ನು ಹೊಂದಲಿಕ್ಕೆ ಸಾಧ್ಯವಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ 24 ಜನ ತೀರ್ಥಂಕರರು ಸಹ ಇದೇ ಮಾರ್ಗವನ್ನು ಉಪದೇಶ ಕೊಟ್ಟಿದ್ದು, ಚಕ್ರವರ್ತಿಗಳು ಸಹ ಆ ಒಂದು ಮಾರ್ಗವನ್ನೇ ಅನುಸರಿಸಿದ್ದು. ಭರತನಿಂದ ಭಾರತವಾದಂಥ ಈ ದೇಶ, ಆ ಭರತ ಚಕ್ರವರ್ತಿಯು ಕೊನೆಗೆ ತಾನು ಗಳಿಸಿದ್ದನ್ನೆಲ್ಲ ಕೊನೆಗೆ ದಾನ ಮಾಡಿ, ತ್ಯಾಗ ಮಾಡಿ ಅಪರಿಗ್ರಹ ಭಾವನೆಯಿಂದ ತನ್ನ ಆತ್ಮೋನ್ನತಿಯನ್ನು ಹೊಂದ್ಕೊಳ್ತಾನೆ. ಆ ನಿಟ್ಟಿನಲ್ಲಿ ನಮ್ಮ ಜೀವನ ಸರ್ವಶ್ರೇಷ್ಠವಾಗಿದೆ. ಅನೇಕ ಜನ ತಮ್ಮ ಜೀವನವನ್ನು ನಾವು ಹುಟ್ಟಿದಾಗ್ಲಿಂದಲೂ ಪ್ರಯತ್ನ ಪಡ್ತಿದ್ವಿ, ಗಳಿಸ್ತಿದ್ದೀವಿ, ಯಾವುದು ಉಳಿತೇ ಇಲ್ಲ. ನಾವು ಈ ಬೇರೆಯವ್ರಿಗೂ ಸ್ವಲ್ಪ ಪ್ರಯತ್ನದಲ್ಲೂ ತಮ್ಮ ಅನೇಕ ರೀತಿಯ ಸಾಧನೆಯನ್ನು ಹೊಂದ್ತಾರೆ ಅನ್ನುವಂಥ ನಿರಾಶೆಯಲ್ಲೇ ಬದುಕ್ತಾರೆ. ಅವರು ನಮ್ಮ ಜೀವನ ಬಹಳ ನಿರರ್ಥಕವಾಗಿದ್ದು, ಇದರಲ್ಲಿ ಏನೂ ಸಹ ನಾವು ಒಳ್ಳೆಯದನ್ನು ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಬೇರೆಯವ್ರ ಥರ ಬದುಕಲಿಕ್ಕಾಗಲಿಲ್ಲ, ಬೇರೆಯವ್ರ ಥರ ನಾವು ಜೀವನ ನಡೆಸೋಕ್ಕಾಗಲ್ಲ ಅನ್ನುವಂಥ ನಿರಾಶೆಯಲ್ಲಿ ಇರ್ತಾರೆ. ಅಂದರೆ ನಮ್ಮ ಜೀವನದ ಒಂದು ಬೆಲೆ ನಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗಿರೋದಿಲ್ಲ. ಅದಕ್ಕೆ ಒಂದು ಉದಾಹರಣೆ ಅಂತ ಹೇಳಿದ್ರೆ, ಒಂದು ಮನುಷ್ಯ ತನ್ನ ಜೀವನದಲ್ಲಿ ಬಹಳಷ್ಟು ನಿರಾಶೆ ಹೊಂದಿ ಒಬ್ಬರು ಗುರುಗಳ ಬಳಿ ಹೋಗ್ತಾನೆ. ಆ ಗುರುಗಳ ಬಳಿ ಹೋದಾಗ ಅವರು ಕೇಳ್ತಾರೆ, ಏನಪ್ಪ ನಿನಗೆ ಸಮಸ್ಯೆ, ಯಾಕೆ ಯಾಕೆ ನಿರಾಶೆಯಿಂದ ಬಂದಿದೆಯಾ ಅಂತ ಕೇಳಿದಾಗ ಅವನು ಹೇಳ್ತಾನೆ, ನನ್ನ ಜೀವನದಲ್ಲಿ ಬಹಳ ಪ್ರಯತ್ನ ಪಟ್ಟೆ, ನಾನು ಯಾವುದನ್ನು ಸಾಧನೆ ಮಾಡ್ಲಿಕ್ಕಾಗಲಿಲ್ಲ, ನಾನು ಅಷ್ಟು ಕಷ್ಟಪಟ್ಟು ಗಳಿಸಿದ್ರೂ ಅದು ನನ್ನ ಕೈಯಲ್ಲಿ ನಿಲ್ತೇ ಇಲ್ಲ, ನನಗೆ ಜೀವನ ಸಾಕಾಗಿದೆ, ಅದಕ್ಕೆ ನಾನು ಏನಾದರೂ ನನ್ನ ಜೀವನ ಅಂತ್ಯ ಮಾಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ನಾನು ಹೋಗ್ತಾ ಇದ್ದೇನೆ ಅಂತ ಹೇಳಿದಾಗ ಅವ್ರ ಗುರುಗಳು ಹೇಳ್ತಾರೆ, ನೀನು ಈ ಒಂದು ಪರಿಹಾರವನ್ನು ಕಂಡುಹಿಡ್ಕೊಂಡಿದ್ದೀಯಾ, ಈ ಪರಿಹಾರ ನಿನಗೆ ಅದು ಶಾಶ್ವತವಾದಂಥ ಸುಖ ಅಥವಾ ಪರಿಹಾರವಾಗುತ್ತಾ ಅಂತ ಕೇಳ್ತಾರೆ. ನನಗೆ ಗೊತ್ತಿಲ್ಲ, ನನ್ನ ಎಲ್ಲ ಪ್ರಯತ್ನದಲ್ಲ ನಾನು ಅನುತ್ತೀರ್ಣನಾಗಿರೋದ್ರಿಂದ ನನಗೆ ಈ ಜೀವನ ನಿರರ್ಥಕ ಅಂತ ಅನಿಸಿದೆ ಅಂತ ಹೇಳಿದಾಗ ಅದಕ್ಕೆ ಹೇಳ್ತಾರೆ, ನಿನಗೆ ನಿನ್ನ ಒಂದು ಈ ಮನುಷ್ಯ ಜೀವನದ ಬೆಲೆ ಗೊತ್ತಿಲ್ಲ, ಅದನ್ನು ನೀನು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ನೋಡು ನಿನಗೆ ನಾನು ಒಂದು ಪರೀಕ್ಷೆ ಮಾಡ್ತೀನಿ, ಅವಾಗ ನಿನಗೆ ಇದೆಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಅವನಿಗೆ ಒಂದು ಉಂಗುರವನ್ನು ಕೊಡ್ತಾರೆ. ಅವ್ರು ಉಂಗುರವನ್ನು ಕೊಟ್ಟು, ಈ ಉಂಗುರವನ್ನು ನೀನು ಮಾರುಕಟ್ಟೆಗೆ ಹೋಗಿ ಬಜಾರ್ನಲ್ಲಿ ಹೋಗಿ ಇದನ್ನು ತೋರಿಸಿ ಅದನ್ನು ಕೊಟ್ಟು ಅದರ ಬದಲಿಗೆ ಒಂದು ಬಂಗಾರದ ನಾಣ್ಯವನ್ನು ಪ್ರಾಪ್ತಿ ಮಾಡ್ಕೊಂಡು ಬರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅವನು ಅದನ್ನು ಅವ್ರು ಕೊಟ್ಟಂಥ ಉಂಗುರವನ್ನು ತೆಗೆದುಕೊಂಡು ಹೋಗ್ತಾರೆ. ಹೋದಾಗ ಆ ಮಾರುಕಟ್ಟೆಯಲ್ಲಿ ಒಂದು ತರಕಾರಿ ಅಂಗಡಿಯವನಿಗೆ ಆ ಒಂದು ಉಂಗುರವನ್ನು ತೋರಿಸಿ, ಈ ಉಂಗುರವನ್ನು ತಗೊಂಡು ನನಗೆ ಸ್ವಲ್ಪ ತರಕಾರಿ ಮತ್ತು ಉಳಿದಿದ್ದಕ್ಕೆ ಬಂಗಾರದ ನಾಣ್ಯಗಳನ್ನು ಕೊಡು ಅಂತ ಹೇಳ್ತಾನೆ. ಆವಾಗ ಅವನು ತರಕಾರಿ ಮಾರುವಂತವನೇ ನೋಡ್ತಾನೆ, ಈ ಉಂಗುರಕ್ಕೆ ನಾನು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಹತ್ರ ಅಷ್ಟು ಬಂಗಾರ ನಾಣ್ಯ ಕೊಡುವಷ್ಟು ಶಕ್ತಿ ಇಲ್ಲ, ನೀನು ಮುಂದೆ ಹೋಗು ಅಂತೇಳಿ ಕಳಿಸ್ತಾನೆ. ಹಾಗೆ ಇನ್ನೊಂದು ಅಂಗಡಿಗೆ ಹೋಗಿ, ಅಲ್ಲಿ ಬಟ್ಟೆ ಅಂಗಡಿ ಇರುತ್ತೆ, ಬಟ್ಟೆ ಅಂಗಡಿಗೆ ಹೋಗಿ ಆ ಉಂಗುರದನ್ನು ತೋರಿಸಿದಾಗ ಬಟ್ಟೆ ಅಂಗಡಿಯನ್ನು ಹೇಳ್ತಾನೆ, ನಾನು ನಿನಗೆ ಬಟ್ಟೆ ಕೊಡ್ಬೋದು, ಆದರೆ ಇದರ ಬದಲಿಗೆ ಬಂಗಾರದ ನಾಣ್ಯ ಕೊಡುವಷ್ಟು ನನಗೆ ಶಕ್ತಿ ಇಲ್ಲ ಅಂತ ಹೇಳ್ತಾನೆ. ಅವಾಗ ಅವನಿಗೆ ಆಶ್ಚರ್ಯ ಆಗುತ್ತೆ, ಈ ಒಂದು ಚಿಕ್ಕ ಉಂಗುರ ಇಷ್ಟು ಬೆಲೆ ಇದೆಯಾ ಅಂತೇಳಿ. ಕೊನೆಗೆ ಮತ್ತೆ ಅವನು ಒಬ್ಬರು ಬಂಗಾರ ಬೆಳ್ಳಿ ಮಾರುವಂಥ ವ್ಯಾಪಾರಿಯ ಬಳಿಗೆ ಹೋಗಿ ಆ ಉಂಗುರವನ್ನು ತೋರಿಸ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ಈ ಉಂಗುರನ ತಗೊಂಡು ನಿನಗೆ ಬಂಗಾರದ ನಾಣ್ಯಗಳು ಬೇಕು ಅಂತಿದ್ಯಾ, ನಮ್ಮ ಊರಿನಲ್ಲಿರುವಂಥ ಎಲ್ಲ ಬಂಗಾರದ ಅಂಗಡಿಯವರು ಅವರಲ್ಲಿರುವಂಥ ಬಂಗಾರದ ನಾಣ್ಯ ಕೊಟ್ಟರು ಈ ಉಂಗುರಕ್ಕೆ ಸರಿಸಮಾನವಾದಂಥ ಬಂಗಾರದ ನಾಣ್ಯಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬೆಲೆ ಬಾಳುವಂಥ ವಸ್ತು ಇದಾಗಿದೆ ಅಂತ ಹೇಳ್ತಾರೆ. ಅವನಿಗೆ ಇಡೀ ಮಾರುಕಟ್ಟೆಯಲ್ಲಿ ಬಜಾರ್ನಲ್ಲಿ ಎಲ್ಲೂ ಸುತ್ತಿದ್ರು ಬಂಗಾರದ ನಾಣ್ಯವನ್ನು ಹೊಂದಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಬೇಸರದಿಂದ ಗುರುಗಳ ಬಳಿ ಬರ್ತಾನೆ. ಗುರುಗಳ ಬಳಿ ಬಂದಾಗ ಅವನು ಹೇಳ್ತಾನೆ, ಗುರುಗಳೇ, ನನಗೆ ಇವತ್ತು ನೀವು ಕೊಟ್ಟಂಥ ಪರೀಕ್ಷೆಯಲ್ಲಿ ನಾನು ಪಾಸ್ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ನಾನು ನಿರಾಶೆ ಆದೆ. ಯಾಕೆ ಅಂತ ಹೇಳಿದ್ರೆ ಇದ್ರ ಸರಿಸಮಾನವಾಗಿ ನಾನು ಬಂಗಾರದ ನಾಣ್ಯಗಳನ್ನು ತರ್ಲಿಕ್ಕೆ ಆಗ್ಲೇ ಇಲ್ಲ ಅಂತ ಹೇಳ್ತಾನೆ. ಇದರ ಬೆಲೆಯನ್ನು ಯಾರೂ ಸಹ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನನಗೆ ಇದರ ಬೆಲೆ ಈಗ ಗೊತ್ತಾಗಿದೆ, ಇಷ್ಟು ಚಿಕ್ಕದಾದಂಥ ಒಂದು ಕಲ್ಲಿರುವಂಥ ಉಂಗುರದ ಬೆಲೆ ಈ ಮಾರುಕಟ್ಟೆಯಲ್ಲಿ ಯಾರೂ ಸಹ ಕಟ್ಟಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದಾಗ, ನಾನು ಚೈತನ್ಯ ಇರುವಂಥ ಮನುಷ್ಯ, ನನ್ನಲ್ಲಿ ಬುದ್ಧಿಶಕ್ತಿ ಇದೆ, ನನ್ನಲ್ಲಿ ಆತ್ಮಿಕವಾದಂಥ ಶಕ್ತಿ ಇದೆ, ಜ್ಞಾನವಿದೆ, ವಿದ್ಯೆ ಇದೆ, ಅದೆಲ್ಲವೂ ಇದ್ರೂ ಸಹ ನಾನು ನಿರಾಶನಾಗಿ ನನ್ನ ಜೀವನ ಅಂತ್ಯ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ತಪ್ಪು ಅರಿವಾಗಿದೆ. ಹಾಗಾಗಿ ಗುರುಗಳೇ, ನಿಮ್ಮ ಆಶೀರ್ವಾದ ಇರಲಿ. ನಾನು ನನ್ನ ಜೀವನವನ್ನು ಅಂತ್ಯಗೊಳಿಸ್ಕೊಳ್ಳೋದಿಲ್ಲ. ಸ್ವತಃ ಈ ಒಂದು ಯಾವ ಉಂಗುರದ ಬೆಲೆಯನ್ನು ಹೇಗೆ ಅದರದ ಬೆಲೆ ಎಲ್ಲೆಲ್ಲಿ ಹೋದರೂ ಬೆಲೆ ಹೆಚ್ಚಾಗುತ್ತೋ ಆ ರೀತಿಯಾಗಿ ನಾನು ನನ್ನತನದಿಂದ ಪರಿಶ್ರಮ ಪಟ್ಟು ನನ್ನ ಜೀವನವನ್ನು ಇನ್ನೂ ಉತ್ಕೃಷ್ಟವಾಗಿ ಬೆಳೆಸ್ಕೊಳ್ತೀನಿ ಅಂತ ಹೇಳಿ ಅವನು ಮುಂದೆ ಹೋಗ್ತಾನಂತೆ. ಅಂದರೆ ನಮ್ಮ ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದಲ್ಲಿ ಯಶಸ್ಸು ಮತ್ತು ಸಾಧನೆಯನ್ನು ಗಳಿಸ್ಬೇಕು ಅಂತ ಹೇಳಿದ್ರೆ ಪುರುಷಾರ್ಥ ಮಾಡಬೇಕು, ಪ್ರಯತ್ನಶೀಲನಾಗಬೇಕಾಗತ್ತೆ. ನಾವು ನಮ್ಮ ಸಮಾಜದಲ್ಲಿ ಬೇರೆಯವರನ್ನು ನೋಡಿ ಅವ್ರಿಗೆ ಆಗ್ತಿರುವಂಥ ಒಂದು ಉನ್ನತಿಯನ್ನು ನೋಡಿ ಈರ್ಷೆ ಪಡೋದ್ರಿಂದ, ಅಸೂಯೆ ಪಡೋದ್ರಿಂದ ಯಾವುದೇ ಕಾರಣಕ್ಕೂ ನಾವು ಉನ್ನತಿಯನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ. ನಾವು ಅನೇಕಾಂತ ದೃಷ್ಟಿ ಇಟ್ಕೊಳ್ಬೇಕಾಗತ್ತೆ. ಅವನ ಒಂದು ಪ್ರಯತ್ನದಲ್ಲಿ ಅವನ ಒಂದು ಪರಿಶ್ರಮದ ಫಲ ಸಿಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಪ್ರಯತ್ನದಲ್ಲೂ ಸಹ ನಮಗೂ ಒಂದು ಫಲ ಸಿಕ್ಕೇ ಸಿಗುತ್ತೆ ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ನಾವು ಪ್ರಯತ್ನಶೀಲರಾಗಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಈ ಭಾರತದ ಎಲ್ಲ ಧರ್ಮಗಳು, ಜೈನ ಧರ್ಮವಿರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಈ ಎಲ್ಲ ಧರ್ಮಗಳ ಸಾರಾಂಶವೂ ಅಷ್ಟೇ. ಪಾಪ ಮತ್ತು ಪುಣ್ಯವು ತನ್ನ ನಡವಳಿಕೆಯಿಂದ ಉಂಟಾಗುವಂಥದ್ದು. ಒಳ್ಳೆಯ ವಿಚಾರ ಮತ್ತು ಒಳ್ಳೆಯ ಕಾರ್ಯಗಳಿಂದ ಅವನು ಜೀವನದಲ್ಲಿ ಯಶಸ್ಸನ್ನು ಗಳಿಸಲಿಕ್ಕೆ, ಸಾಧನೆಯನ್ನು ಹೊಂದಲಿಕ್ಕೆ, ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಹಾದಿಯಲ್ಲಿ ಕಷ್ಟ ಕಠಿಣ ಕಾರ್ಪಣ್ಯಗಳು ಬರಬಹುದು, ಅವನ್ನೆಲ್ಲವೂ ಮೀರಿ ಸಾಗಲಿಕ್ಕೆ ಸಾಧ್ಯವಾಗಿರುವಂಥದ್ದು ಒಳ್ಳೆಯ ವಿವೇಕ ಜ್ಞಾನ. ಅಂಥ ಜ್ಞಾನವನ್ನು ನಾವು ನಮ್ಮ ಗುರುಜನರಿಂದ, ನಮ್ಮ ಶಾಸ್ತ್ರ ಗ್ರಂಥಗಳಿಂದ ಅದನ್ನು ಅಧ್ಯಯನ ಮಾಡಿ, ಅಭ್ಯಾಸ ಮಾಡಿ ತಿಳಿದುಕೊಂಡ್ರೆ ಜ್ಞಾನ ಮತ್ತು ಗುರು ಈ ಎರಡರಿಂದ ನಮ್ಮ ಜೀವನವನ್ನು ಒಳ್ಳೆಯ ಮಾರ್ಗದಲ್ಲಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಿದೆ. ನಮ್ಮ ಜೀವನದಲ್ಲಿ ಒಳ್ಳೆಯ ದೃಷ್ಟಿ, ಒಳ್ಳೆಯ ಸೃಷ್ಟಿ ನೋಡಲಿಕ್ಕೆ ಸಾಧ್ಯವಾಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ನಮ್ಮ ಜೀವನದಲ್ಲಿ ಒಳ್ಳೆಯ ಯಶಸ್ಸನ್ನು ಗಳಿಸಲಿಕ್ಕೆ ತಮ್ಮ ಒಂದು ಯಾವ ಗುರು ಮತ್ತು ಶಾಸ್ತ್ರ ಇವೆರಡನ್ನ ಆಧಾರವಾಗಿಟ್ಕೊಂಡು ಜೀವನವನ್ನು ನಡೆಸಿ ಅಂತ ಹೇಳಿ ಮಾತುಗಳಿಗೆ ವಿರಾಮ ಕೊಡ್ತೀನಿ.